SIDLaghatta SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಮುಳಬಾಗಿಲು ತಾಲೂಕಿನ ಕುರುಡುಮಲೆ ಶ್ರೀ ವಿನಾಯಕ ಸ್ವಾಮಿ ದೇವಾಲಯದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಕೆವಿ ಗೌತಮ್ ಪರ ಮತಪ್ರಚಾರ ಆರಂಭಕ್ಕೆ ವಿಘ್ನ ವಿನಾಯಕನ ಸನ್ನಿಧಿಯಲ್ಲಿ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ, ಜಿಲ್ಲೆಯ ಎಲ್ಲ ತಾಲೂಕಿನ ಶಾಸಕರು ಮತ್ತು ಮುಖಂಡರು ಭಾಗವಹಿಸಿ ಪೂಜೆ ನೆರವೇರಿಸಿ ಪ್ರಚಾರಕ್ಕೆ ಅಧಿಕೃತವಾಗಿ ಚಾಲನೆ ನೀಡಿದರು. ನಂತರ ಹಜರತ್ ಸೈಯದ್ನ ಬಾಬಾ ಹೈದರ್ ಇ ಕಲಂದರ್ ಹುಸೇನಿ ಸಹರ್ ವರ್ದಿ ದರ್ಗಾಗೆ ಭೇಟಿ ನೀಡಿ ಪ್ರಾರ್ಥನೆ ಮಾಡಿ ಅಲ್ಲಿಂದ ತೆರೆದ ವಾಹನದಲ್ಲಿ ಅಂಬೇಡ್ಕರ್ ವೃತ್ತದಿಂದ ಸೌಂದರ್ಯ ಸರ್ಕಲ್ವರೆಗೆ ಭರ್ಜರಿ ರೋಡ್ ಶೋ ನಡೆಸಿದ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ಪರ ಮತಯಾಚಿಸಿದ್ರು.
ನಮ್ಮ ಜನಪ್ರಿಯ ನಾಯಕರುಗಳು ತಮ್ಮ ಮೆಸೇಜ್ ಕೇವಲ ಅರ್ಧ ಗಂಟೆಯಲ್ಲಿ ಸಭೆಯನ್ನು ಮುಕ್ತಾಯ ಮಾಡಲಾಗುವುದು. ದಯಮಾಡಿ ನಮ್ಮೊಂದಿಗೆ ನೀವೆಲ್ಲರೂ ಕೂಡ ಇದೊಂದು ಅರ್ಧ ತಾಸು ಇರಬೇಕು ಅಂತ ನಾನು.
ಬಿಜೆಪಿಯವರು ಸುಳ್ಳಿನ ಮೇಲೆ ಪ್ರಚಾರ ಮಾಡ್ತಿದ್ದಾರೆ, ನಾವು ಸತ್ಯದ ಮೇಲೆ ಪ್ರಚಾರ ಮಾಡ್ತಿದ್ದೇವೆ ಎಂದು ಸಿದ್ದರಾಮಯ್ಯ ವಾಗ್ದಾಳಿ ನಡೆಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದಾಗ ಡೀಸೆಲ್ ಬೆಲೆ ಒಂದು ಲೀಟರ್ಗೆ 57 ರೂಪಾಯಿ ಇತ್ತು. ಇವತ್ತು 95 ರೂಪಾಯಿ, 95 ರೂಪಾಯಿ. ಒಂದು ಲೀಟರ್ ಪೆಟ್ರೋಲ್ ಬೆಲೆ 71 ರೂಪಾಯಿ ಇತ್ತು. ಇವತ್ತು 105 ರೂಪಾಯಿ, 105 ರೂಪಾಯಿ. ಗ್ಯಾಸು 414 ರೂಪಾಯಿ ಇತ್ತು. ಇವತ್ತು 950 ರೂಪಾಯಿ. ಇದೇ ನಾನು.
ನಮ್ಮ ಕೋಲಾರ ಲೋಕಸಭಾ ಚುನಾವಣಾ ಅಭ್ಯರ್ಥಿಯಾದ ಗೌತಮ್ ಅವ್ರ ಜೊತೆಲಿದ್ದಾರೆ. ಇವತ್ತು ಆ ಒಂದು ಚುನಾವಣಾ ಪ್ರಚಾರಕ್ಕೆ ಇವತ್ತು ಅಫಿಷಿಯಲ್ ಆಗಿ ಕುರುಡುಮಲೆ ವಿನಾಯಕ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸುವ ಮುಖಾಂತರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣವರು, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅಣ್ಣವರು, ಇಲ್ಲಿ ನಮ್ಮ ಕೋಲಾರ ಉಸ್ತುವಾರಿ ಸಚಿವರಾದ ಬೈರತಿ ಸುರೇಶ್ ಅಣ್ಣವರು ಹಾಗೂ ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವರಾದ ಸುಧಾಕರ್ ಅಣ್ಣ ಹಾಗೂ ಕೊತ್ತೂರು ಮಂಜಣ್ಣ ಹಾಗೂ ಇಲ್ಲಿ ಎಲ್ಲ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಎಲ್ಲ MLAಗಳು, ರಿಪೀಟೆಡ್ ಕ್ಯಾಂಡಿಡೇಟ್ಸು ಎಲ್ಲರೂ ಕೂಡ ಇವತ್ತು ಭಾಗಿಯಾಗಿ ಬಹಳ ಯಶಸ್ವಿಯಿಂದ ಕಾರ್ಯಕ್ರಮ ನೆರವೇರಿತು. ಇವತ್ತು ಇಡೀ ಶಿಡ್ಲಘಟ್ಟ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ 8 ವಿಧಾನಸಭಾ ಕ್ಷೇತ್ರಗಳ ಎಲ್ಲ ಮುಖಂಡರುಗಳು, ಲೀಡರ್ಗಳು, ಕಾರ್ಯಕರ್ತರುಗಳು, ಎಲ್ಲ ಕಾಂಗ್ರೆಸ್ ಅಭಿಮಾನಿಗಳು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಸೇರಿ ಯಶಸ್ವಿಗೊಳಿಸಿದ್ದಾರೆ. ಇವತ್ತು ಸೇರಿದ್ದ ಜನಸಮೂಹ ಹೇಳುತ್ತೆ, ಅತಿ ಹೆಚ್ಚಿನ ಮತಗಳ ಅಂತರದಿಂದ ಖಂಡಿತ ನಮ್ಮ ಲೋಕಸಭಾ ಅಭ್ಯರ್ಥಿಯಾದ ಗೌತಮಣ್ಣವ್ರನ್ನ ಖಂಡಿತ ಅತಿ ಹೆಚ್ಚಿನ ಮತಗಳಿಂದ ನಾವೆಲ್ಲ ಸೇರಿ ಗೆಲ್ಲಿಸೋದ್ರ ಮುಖಾಂತರ ಲೋಕಸಭೆಗೆ ಅವ್ರನ್ನ ಆಯ್ಕೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ನಮ್ಮ ಜನಗಳ ಧ್ವನಿಯಾಗಿ ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತಿದ್ದೀನಿ. ಎಲ್ಲರೂ ಕೂಡ ಇವತ್ತು ನಾವು ಕಾಂಗ್ರೆಸ್ ಸರ್ಕಾರ ಇದೆ, ಏನು ನುಡಿದ ಹಿಂದೆ ನಮ್ಮ ವಿಧಾನಸಭಾ ಚುನಾವಣೆಯಲ್ಲಿ ಏನು ಆಶ್ವಾಸನೆಗಳು ಕೊಟ್ಟಿದ್ರು ನಮ್ಮ ಸರ್ಕಾರದ ನೇತೃತ್ವ ಸಿದ್ದರಾಮಯ್ಯವರು ಮತ್ತೆ ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳಾದ ನಮ್ಮ ಡಿ.ಕೆ. ಶಿವಕುಮಾರ್ ನೇತೃತ್ವದಲ್ಲಿ ಎಲ್ಲ 5 ಗ್ಯಾರಂಟಿಗಳನ್ನ ಕೊಟ್ಟಿದ್ರು. ಅದು 5 ಗ್ಯಾರಂಟಿಗಳನ್ನ ನೆರವೇರಿಸೋದ್ರ ಮುಖಾಂತರ ಜನಗಳ ಎಲ್ಲ ನಮ್ಮ ಜನರ ವಿಶ್ವಾಸ ಗಳಿಸಿದೆ ಈ ಸರ್ಕಾರ. ನಮ್ಮ ಸರ್ಕಾರ ಇವತ್ತು ಸಕ್ಸಸ್ಫುಲ್ ಆಗಿದ್ದೀವಿ ಅಂತಲೇ ಹೇಳಕ್ ಇಷ್ಟಪಡ್ತೀನಿ. ಪ್ರತಿಯೊಬ್ಬರ ಮನದಲ್ಲೂ ಕೂಡ ನಮ್ಮ ಇವತ್ತು ಕೆಲಸಗಳು ಮಾಡಿರುವಂತಹ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಇವತ್ತು ಎಲ್ಲರಲ್ಲೂ ವಿಶ್ವಾಸ ಗಳಿಸಿದೆ. ಹಾಗಾಗಿ ಇವತ್ತು 100ಕ್ಕೂ 100 ನಾವು ಗೆದ್ದೇ ಗೆಲ್ತೀವಿ ಅನ್ನೋ ಒಂದು ಭರವಸೆ ಇದೆ. ನಾವು ಎಲ್ಲರೂ ಕೂಡ ಇವತ್ತು ಶಿಸ್ತಿನ ಸಿಪಾಯಿಗಳ್ತೀರ ಪ್ರತಿಯೊಂದು ಹಳ್ಳಿ ಹಳ್ಳಿನಲ್ಲೂ ಕೂಡ ನಾವೆಲ್ಲರೂ ಕೂಡ ಇವತ್ತು ಕೆಲಸಗಳನ್ನ ಮಾಡಿ ಖಂಡಿತ ಅವ್ರನ್ನ ಲೋಕಸಭೆಗೆ ಆಯ್ಕೆ ಮಾಡ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಿದೀವಿ. ಆ ಭಗವಂತ ವಿಘ್ನ ಇವತ್ತು ಏನು ಕುಡುಮಲೆ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಮಾಡಿದೀವಿ, ಅವರಿಗೆ ಒಳ್ಳೆಯ ಆಶೀರ್ವಾದ ನೀಡಿ ಅತಿ ಹೆಚ್ಚಿನ ಮತಗಳಿಂದ ಗೆಲ್ಲುವಂತೆ ಆಗ್ಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ಕೊಳ್ತಿದ್ದೀನಿ. ಈ ಅತಿ ಅತಿ ಹೆಚ್ಚಿನ ಈ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ತುಂಬಾ ಒಂದು ಬರಪೀಡಿತ ಪ್ರದೇಶ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಅವ್ರು ಲೋಕಸಭೆಗೆ ಆಯ್ಕೆ ಮಾಡಿ ನಮ್ಮ ಲೋಕಸಭಾ ಕ್ಷೇತ್ರಾದ್ಯಂತ ಅತಿ ಹೆಚ್ಚಿನ ಅಭಿವೃದ್ಧಿ ಹೊಂದೋ ರೀತಿಯಲ್ಲಿ ಖಂಡಿತ ಅವರು ನಮ್ಮನ್ನ ಕಾಪಾಡ್ಕೊಳ್ತಾರೆ ಅನ್ನೋ ಒಂದು ಭರವಸೆ ಮುಖಾಂತರ ಖಂಡಿತ ನಾವುಗಳೆಲ್ಲ ಸೇರಿ ಅವ್ರನ್ನ ಆಯ್ಕೆ ಮಾಡುವಂತ ಕೆಲಸನ ಮಾಡೇ ಮಾಡ್ತೀವಿ ಅಂತ ಒಂದು ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
6ನೇ ತಾರೀಕಿನಿಂದ ಕಾಂಗ್ರೆಸ್ ಪಕ್ಷದ ಪ್ರಚಾರ ಕಾರ್ಯ ಅಧಿಕೃತವಾಗಿ ಆರಂಭ ಆಗಿದೆ. ಕರ್ನಾಟಕದಲ್ಲಿ ದೇವಮೂಲೆ ಅಂದ್ರೆ ಈ ಗಣಪತಿ ದೇವಸ್ಥಾನ, ಕುರುಡುಮಲೆ ದೇವಸ್ಥಾನ. ಅಲ್ಲಿಂದ ಇವತ್ತು ವಿದ್ಯುಕ್ತವಾಗಿ ಚಾಲನೆ ಕೊಟ್ಟಿದ್ದೀವಿ. ಇವತ್ತು ಅಪಾರ ಜನಸಂಖ್ಯೆ ಸೇರಿದ್ರು. ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳು, ಕಾರ್ಯಕರ್ತರು, ಜನಗಳು, ಏನು ಈ 5 ಗ್ಯಾರಂಟಿ ಸ್ಕೀಮ್ಗಳ ಫಲಾನುಭವಿಗಳು ಇವರೆಲ್ಲ ಬಹಳ ಸಂಖ್ಯೆಯಲ್ಲಿ ಸೇರಿದ್ರು. ಈ ಏನು ಪ್ರಚಾರದ ವೆಹಿಕಲ್ ಅಲ್ಲಿ ಹಿರಿಯರಾದ ರಮೇಶ್ ಕುಮಾರ್ ಅವರು, ಡಿ.ಕೆ. ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು, ಎ ನಾರಾಯಣ ಸ್ವಾಮಿ ಅವರು, ಸಾರಿ ಎಸ್.ಎನ್. ನಾರಾಯಣ ಸ್ವಾಮಿ ಅವರು, ಚಿಂತಾಮಣಿ ಸುಧಾಕರ್ ಅವರು, ಬೈರತಿ ಸುರೇಶ್ ಅವರು, ಇವರೆಲ್ಲ ಸೇರ್ಕೊಂಡಿದ್ರು. ಈ ಇಡೀ ಯಾತ್ರೆ ಅಭೂತಪೂರ್ವ ಯಶಸ್ಸಿಗೆ ಕಾರಣ ನಮ್ಮ ಕೊತ್ತೂರು ಮಂಜು ಅವರು. ಅವರು 2 ದಿನದಿಂದ ತಲೆ ಕೆಡಿಸ್ಕೊಂಡಿದ್ರು. ಅವರು ಮತ್ತೆ ಆದಿನಾರಾಯಣ್ಗೆ ಈ ಕ್ರೆಡಿಟ್ ಹೋಗ್ಬೇಕು.
ಹಿರಿಯರಾದ ನಜೀರ್ ಅಹ್ಮದ್ ಕೂಡ ಬಂದಿದ್ರು. ಬಹಳಷ್ಟು ಲೀಡರ್ಗಳು ಇದಕ್ಕೆ ಬಂದಿದ್ರು. ಇದು ಒಂದು ಶುಭ ಸಂಕೇತ. ಇಲ್ಲಿಂದ ನಮ್ಮ ವಿಜಯಯಾತ್ರೆ ಸ್ಟಾರ್ಟ್ ಆಗುತ್ತೆ. ಏನು 2023ರಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ ನಾವು 224ರಲ್ಲಿ 138 ಗೆದ್ವಿ. ಅದೇ ರೀತಿ ಕರ್ನಾಟಕದಲ್ಲಿ 28 ಕ್ಷೇತ್ರದಲ್ಲಿ 20 ಈ ಸಲ ಗೆದ್ದೇ ಗೆಲ್ತೀವಂತ ವಿಶ್ವಾಸ ನನಗಿದೆ. ಇಡೀ ನೀವು ಕೋಲಾರ ಜಿಲ್ಲೆಯಲ್ಲಿ, ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ನೀವೆಲ್ಲ ಕಡೆ ಹೋಗಿ ಎಲ್ಲರೂ ಕಾಂಗ್ರೆಸ್ ಮತ್ತು ಗ್ಯಾರಂಟಿ ಬಗ್ಗೆ ಮಾತಾಡ್ತಾರೆ ಹೊರತು ಬೇರೆ ಪಕ್ಷಗಳ ಬಗ್ಗೆ, ಆ ಮೈತ್ರಿ ಬಗ್ಗೆ ಮಾತಾಡ್ತಾ ಇಲ್ಲ. ಇವತ್ತು ನಾನು ಒಬ್ಬ ಇಂಜಿನಿಯರ್ ಆಗಿ, ಒಬ್ಬ ವಿದ್ಯಾವಂತನಾಗಿ ನಾನು ಹಲವಾರು ಕನಸುಗಳನ್ನು ಇಟ್ಕೊಂಡಿದ್ದೀನಿ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ. ಅದು ನೀರಾವರಿ ಯೋಜನೆ ಇರ್ಬೋದು, ಫ್ಯಾಕ್ಟರಿಗಳು ತರುವಂಥದ್ದು ಇರ್ಬೋದು, AIMS ತರುವಂಥದ್ದು ಇರ್ಬೋದು, ಬಹಳಷ್ಟು ಕನಸುಗಳು ಹೊತ್ತಿದ್ದೇನೆ. ನನ್ನನ್ನ ಈ ಕೋಲಾರದ ಜನತೆ ಆರಿಸಿ ಕಳಿಸಿದ್ರೆ ಈ ಕೋಲಾರದ ಅಭಿವೃದ್ಧಿಗೆ ನಾನು ಹಗಲು ಇರುಳು ದುಡಿತೀನಿ ಅಂತೇಳಿ ತಮ್ಮ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ.